Hi friends, welcome back to my channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಮೂರು ರೀತಿಯ ಬೇರೆ ಬೇರೆ ಬೇಬಿ ಕುಚ್ಚುಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ನಾರ್ಮಲ್ ನೀಡಲ್ಗೆ 6 ಎಳೆ ಸಿಲ್ಕ್ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ನೀವು ಸೀರೆಗೆ ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಮಾಡ್ಕೊಳ್ಳಿ, ಅದಾದಮೇಲೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಎಷ್ಟು ನಿಮಗೆ ಬೇಕೋ ಡಿಸ್ಟೆನ್ಸು ಅಷ್ಟು ಮಾಡ್ತಾ ಹೋಗಬೇಕು. ನೋಡಿ, ಈ ಥರ ನೀಡಲ್ನ ಚುಚ್ಚಿ ದಾರನ ತಂದು ಕಟ್ ಮಾಡ್ಕೋತೀನಿ. ಇವಾಗ ಥ್ರೆಡನ್ನು ಈ ಥರ ಸಮವಾಗಿ ತಗೊಂಡು ಕಟ್ ಮಾಡಿಕೊಂಡು ಇದನ್ನು ಇವಾಗ ಒಂದು ಗಂಟನ್ನು ಹಾಕ್ಕೋಬೇಕು. ಫಸ್ಟ್ ಡಿಸೈನ್ ಇದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಡಿಸೈನ್ ಅರ್ಥ ಆಗುತ್ತೆ. ಮತ್ತು ಇವಾಗ ಪಕ್ಕದಲ್ಲೇ ಒಂದು ಹಾಫ್ ಇಂಚ್ಗಿಂತ ಕಡಿಮೆ ಅಷ್ಟು ತಗೊಂಡು ಮತ್ತೆ ಸೇಮ್ ಫಸ್ಟಲ್ಲಿ ಹಾಕಿದ್ದೀನಲ್ಲ ಅಷ್ಟೇ ಸೈಜ್ ಲೆಂತ್ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಥ್ರೆಡ್ಡು ಕಟ್ ಮಾಡಿಕೊಂಡು ಮತ್ತು ಇದನ್ನು ಕೂಡ ನಾನು ಗಂಟು ಹಾಕ್ಕೋತೀನಿ. ನೋಡಿ, ಇಷ್ಟು ಗ್ಯಾಪ್ ಇರಲಿ, ಒಂದು ಆದಮೇಲೆ ಒಂದು. ಇದು ಒಂದು ಕುಚ್ಚಿಗೆ ಇದು. ನೆಕ್ಸ್ಟ್ ಇವಾಗ ಒಂದು ಬೊಟ್ಟಷ್ಟು ನಾನು ಗ್ಯಾಪ್ ಇಟ್ಕೊಂಡು ಪಕ್ಕದಲ್ಲೇ ಈ ಥರ ನೀಡಲ್ನ ಚುಚ್ಕೊಂಡು ಥ್ರೆಡ್ಡನ್ನು ಮೇಲೆ ತರ್ತೀನಿ. ತಂದು ಇದನ್ನು ಕೂಡ ಇಲ್ಲಿ ಫಸ್ಟ್ ಹಾಕ್ಕೊಂಡಿದ್ದೀನಲ್ಲ ಅದೇ ಲೆಂತ್ಗೆ ಅಷ್ಟೇ ಉದ್ದವಾಗಿ ನೋಡಿಕೊಂಡು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದನ್ನು ಕೂಡ ನಾನು ಈ ಥರ ಗಂಟು ಹಾಕ್ಕೋತೀನಿ. ಎರಡು ಕುಚ್ಚು ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಪಕ್ಕದಲ್ಲೇ ಫಸ್ಟ್ ಒಂದು ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ ಡಿಸ್ಟೆನ್ಸಲ್ಲಿ ಹಾಫ್ ಇಂಚ್ಗಿಂತ ಕಡಿಮೆ ಪಕ್ಕದಲ್ಲೇ ನೀಡಲ್ನ ಚುಚ್ಕೋತೀನಿ. ನೀಡಲ್ನ ಚುಚ್ಚಿ ಈ ದಾರನ ಮೇಲೆ ತಂದು ಸೇಮ್ ಲೆಂತಲ್ಲಿ ಕಟ್ ಮಾಡ್ಕೋಬೇಕು. ಅಷ್ಟೇ ಉದ್ದ ಇರಬೇಕು, ನಡೆಯುತ್ತೆ ಹೆಚ್ಚು ಕಡಿಮೆ ಆದರೂ ಕೂಡ. ಈ ಥರ ಮಾಡಿಕೊಂಡು ಇದನ್ನು ಕೂಡ ಗಂಟು ಹಾಕ್ಕೋತೀನಿ. ಎರಡು ಕುಚ್ಚು ಹಾಕಲಿಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬರಬೇಕು. 6 ಎಳೆ ತೊಗೊಂಡಿದ್ದೀನಿ, 8 ಎಳೆ ಕೂಡ ತೊಗೋಬೋದು ನೀವು. ನೋಡಿ, ಹಾಫ್ ಇಂಚ್ಗಿಂತ ಕಡಿಮೆನೇ ಇದೆ ಇನ್ನು. ಈಗ ಕುಚ್ಚು ಒಂದು ಕುಚ್ಚು ಮಧ್ಯೆ ಡಿಸ್ಟೆನ್ಸ್ ನೋಡ್ಕೊಳ್ಳೋಣ ಎಷ್ಟಿದೆ ಅಂತ. ಕರೆಕ್ಟ್ 1 ಇಂಚಿದೆ ನೋಡಿ. ಬೊಟ್ಟಷ್ಟು ತೊಗೊಂಡಿದ್ದೀನಲ್ಲ 1 ಇಂಚಿದೆ ಕರೆಕ್ಟ್. ಒಂದು ಕುಚ್ಚಿಗೆ ಗ್ಯಾಪು, ಇನ್ನೊಂದು ಕುಚ್ಚಿಗೆ ಗ್ಯಾಪು 1 ಇಂಚಿದೆ. ಇವಾಗ ನೋಡಿ, ಈ ಥರ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗಂಟನ್ನು ಹಾಕ್ತೀನಿ. ಇದು ಬೀಡ್ ಹಾಕಲಿಕ್ಕೆ ಈಸಿ ಆಗುತ್ತೆ ನಮಗೆ. ಇದನ್ನು ಈ ಥರ ಎರಡೆಳೆ ತೊಗೊಂಡಿರ್ತೀವಲ್ಲ ಈ ಥರ ಮಾಡ್ಕೋಬೇಕು. ಗಂಟು ಹಾಕ್ಕೊಂಡ್ಮೇಲೆ ಇಲ್ಲಿ ಫಸ್ಟ್ ಒನ್ ಮಾಡ್ಕೊಂಡಿದ್ದೀನಲ್ಲ ಅದರ ಒಳಗಡೆ ಇದನ್ನು ಹಾಕ್ಕೊಳ್ಳೋಣ. ಈ ಥರ ತೋರಿಸ್ತಿದ್ದೀನಿ ನೋಡಿ. ಈ ಥರ ಹಾಕಿ ಇದ್ರ ಒಳಗಡೆ ಹಾಕಿ ನೀಡಲ್ನಲ್ಲಿ ಬೀಡನ್ನ ಹಾಕಿ ಬೀಡನ್ನ ಈ ಥರ ಜರುಗಿಸ್ಕೊಂಡು ಬಿಟ್ಟರೆ ಸಾಕು, ಡೈರೆಕ್ಟಾಗಿ ಇದರಲ್ಲೇ ಹೋಗುತ್ತೆ. ನೋಡಿ, ಈ ಥರ ಬರುತ್ತೆ. ಈಗ ನೆಕ್ಸ್ಟ್ ಪಕ್ಕದಲ್ಲಿದೆಯಲ್ಲ ಆ ಥ್ರೆಡ್ ಒಳಗಡೆ ಈ ಕಾಟನ್ ಥ್ರೆಡ್ನ ಹಾಕ್ಕೊಳ್ಳೋಣ. ಈ ಥರ ಇದನ್ನು ಕೂಡ ಹಾಕಿ ಬೀಡನ್ನ ಕೆಳಗಡೆಯಿಂದ ನೀಡಲ್ನ ಚುಚ್ಕೋತೀನಿ. ಇವಾಗ ನೀಡಲ್ನ ಚುಚ್ಚಿ ಈ ದಾರನ ಹೊರಗಡೆ ತೆಗಿಬೇಕು. ಇದನ್ನು ಹೊರಗಡೆ ತೆಗೀರಿ. ಈ ಥರ ನಿಧಾನಕ್ಕೆ ಮಾಡ್ಕೊಳ್ಳಿ, ಟೈಟಾಗಿ ಜೋರಾಗಿ ಎಳಿಲಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂತು. ಈಗ ಈ ಎರಡೂ ಕಡೆ ಇದೆಯಲ್ಲ ಆ ಥ್ರೆಡ್ಡನ್ನು ಸೇರಿ ಒಂದು ಗಂಟು ಮಾಡ್ಕೊತೀನಿ. ಒಂದು ಗಂಟನ್ನು ಹಾಕ್ಕೊಳ್ಳಿ ಈ ಥರ. ನೋಡಿ, ಈ ಥರ ಬರಬೇಕು. ನೆಕ್ಸ್ಟ್ ಮತ್ತೆ ಸೇಮ್ ಇದೇ ಥರ ಇದಕ್ಕೂ ಕೂಡ ಬೀಡನ್ನು ಹಾಕ್ಕೊಳ್ಳೋಣ. ಮೊದಲು ಕಾಟನ್ ಥ್ರೆಡ್ನ ಇದರ ಒಳಗಡೆ ಈ ಥರ ಹಾಕಬೇಕು. ನೀಡಲ್ನಲ್ಲಿ ಬೀಡನ್ನ ಹಾಕಿ ಈ ಥರ ಎಳೆದ್ರೆ ಸಾಕು, ಡೈರೆಕ್ಟಾಗಿ ಅದರ ಒಳಗಡೆನೇ ಹೋಗುತ್ತೆ ಬೀಡು ಈ ಥರ. ಮತ್ತು ಈ ಕಾಟನ್ ಥ್ರೆಡ್ನ ನೆಕ್ಸ್ಟ್ ಪಕ್ಕದಲ್ಲಿದೆಯಲ್ಲ ಥ್ರೆಡ್ ಅದರ ಒಳಗಡೆ ಹಾಕಬೇಕು ಈ ಥರ. ಈ ಥರ ಹಾಕ್ಕೊಂಡು ಬೀಡನ್ನ ಕೆಳಗಡೆಯಿಂದ ನೀಡಲ್ನ ಚುಚ್ಕೊಂಡು ಈ ದಾರನ ಹೊರಗಡೆ ತೆಗಿಬೇಕು. ಈ ಥರ ಚುಚ್ಕೊಂಡು ಈ ಥ್ರೆಡ್ಡನ್ನು ಹೊರಗಡೆ ತೆಗೀರಿ. ಇವಾಗ ಇದನ್ನು ಹೊರಗಡೆ ತಕ್ಕೋಬೇಕು ಈ ಥರ. ನಿಧಾನಕ್ಕೆ ಎಳ್ಕೊಳ್ಳಿ ಈ ಕಡೆ. ಇವಾಗ ಇದನ್ನು ಗಂಟು ಹಾಕ್ಕೊಳ್ಳೋಣ. ಎರಡು ಸೇರಿ ಸಮವಾಗಿ ತಗೊಂಡು ಗಂಟು ಹಾಕಬೇಕು. ಸೇಮ್ ಫಸ್ಟ್ ಒನ್ ಮಾಡ್ಕೊಂಡಿದ್ನಲ್ಲ ಅದೇ ಥರ. ಓಕೆ, ಇದಕ್ಕೆ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಈಗ. ನೋಡಿ, ಇಲ್ಲಿ 140 ಎಳೆ ದಾರ ತೊಗೊಂಡಿದ್ದೀನಿ. ಆಲ್ರೆಡಿ ಇಲ್ಲೇ 12 ಎಳೆ ದಾರ ಇದೆ, ಪಿಂಕ್ ಕಲರ್ ಥ್ರೆಡ್ಡು. ಈ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಿದ್ದೀನಿ, ಇದು ಶಾರ್ಟಾಗಿ ಕುಚ್ಚು. ಈಗ ನಾರ್ಮಲ್ ನೀಡಲ್ಗೆ ನಾನು 4 ಎಳೆ ಜರಿ ಥ್ರೆಡ್ನ ಪುಣ್ಸಿಟ್ಕೊಂಡಿದ್ದೀನಿ. ದಪ್ಪವಾಗಿ ಜರಿ ಥ್ರೆಡ್ ಬಂದರೆ ಕುಚ್ಚಿಗೆ ಲುಕ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ಅಂತ 4 ಎಳೆ ಜರಿ ಥ್ರೆಡ್ಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಈ ಥರ ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನು ಹಾಕ್ತೀನಿ. ಅದಾದಮೇಲೆ 2 ಸಲ ಥ್ರೆಡ್ಡನ್ನು ಈ ಥರ ಸುತ್ತಕೊಂಡು ಜರಿ ಥ್ರೆಡ್ಡು ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಬೀಡನ್ನು ಕರೆಕ್ಟಾಗಿ ಮಿಡಲ್ನಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಒಂದೆರಡು ಸಾರಿ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಈ ಥರ ಒಂದು ಸಲ ನೀಡಲ್ನ ಹೊರಗಡೆ ತೆಗೆದು ಮೇಲಿಂದ ಕೆಳಗಡೆ ಈ ಥರ ಚುಚ್ಚಿ ಹೊರಗಡೆ ತೆಗಿಬೇಕು. ಕೆಳಗಡೆ ಜರಿ ಥ್ರೆಡ್ನ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚನ್ನು ಸಮವಾಗಿ ನೋಡ್ಕೊಳ್ಳಿ, ಸಮವಾಗಿ ಹಿಡಿದು ಕಟ್ ಮಾಡ್ಕೋಬೇಕು. ಈ ಥರ ಬರುತ್ತೆ. ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ ಕುಚ್ಚು. ನಿಮಗೆ ಲೆಂತ್ ಜಾಸ್ತಿ ಬೇಕಂದರೆ ಮಾಡ್ಕೋಬೋದು. ಇಲ್ಲೂ ಕೂಡ ಇನ್ನೊಂದು ಕುಚ್ಚನ್ನು ಹಾಕ್ಕೋತೀನಿ ನೋಡಿ ಪಕ್ಕದಲ್ಲೇ, ಅದನ್ನು ಕೂಡ ಮಾಡ್ಕೊಂಡು ತೋರಿಸ್ತೀನಿ. ಇಲ್ಲಿ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ ಥ್ರೆಡ್ಡು, ಪಿಂಕ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇದನ್ನು ಕೂಡ 140 ಎಳೆ ತೊಗೊಂಡಿದ್ದೀನಿ.
ಈ ಥರ ಮಾಡಿಕೊಂಡು ಅಲ್ಲಿ ಗಂಟು ಹಾಕಿರೋ ಥ್ರೆಡ್ ಇರುತ್ತಲ್ಲ, ಅದು ಮಿಡಲ್ನಲ್ಲಿ ಬರೋ ಥರ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ನಾರ್ಮಲಾಗಿ ಕುಚ್ಚು ಹಾಕ್ತೀವಲ್ಲ ಆ ಥರ ಕುಚ್ಚನ್ನು ಹಾಕ್ಕೊಂಡು ಬಿಡೋಣ. ಈ ಥರ ಕೂಡ ಲಾಕ್ ಮಾಡ್ಕೋಬೋದು ನೀವು. ಹೂ ಕಟ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಥರ ಈಸಿ ಆಗುತ್ತೋ ನೀವು ಆ ಥರ ಕುಚ್ಚನ್ನು ಕಟ್ಕೊಳ್ಳಿ. ಇವಾಗ ಇದಕ್ಕೊಂದು ಬೀಡನ್ನು ಹಾಕ್ತೀನಿ. ಹಾಕಿ ಅದನ್ನು ಮಿಡಲ್ನಲ್ಲಿ ಈ ಎಡಗೈನ ಬೆರಳಿಂದ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಬೀಡ್ ಹಾಕಿದ ಮೇಲೆ ಮತ್ತೆ ಒಂದೆರಡು ಸಾರಿ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಒಂದು ಸಲ ಈ ಥರ ನೀಡಲ್ನ ಹಾಕಿ ಜರಿ ಥ್ರೆಡ್ನ ಹೊರಗಡೆ ತೆಗೆದು ಮೇಲಿಂದ ಚುಚ್ಕೊಂಡು ಕೆಳಗಡೆ ತರಬೇಕು. ಸ್ವಲ್ಪ ಜರಿ ಥ್ರೆಡ್ಡನ್ನು ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಈ ಥರ. ಇವಾಗ ಫಸ್ಟ್ ಒಂದು ಕುಚ್ಚು ಎಷ್ಟು ಕಟ್ ಮಾಡ್ಕೊಂಡಿದ್ದೀನೋ ಇದನ್ನು ಕೂಡ ಸಮವಾಗಿ ಕಟ್ ಮಾಡ್ಕೋಬೇಕು. ಈ ಮೇಲ್ಗಡೆ ಹಾಕಿರೋ ಫ್ಲವರ್ ಬೀಡ್ ಇದೆಯಲ್ಲ, ಇದನ್ನು ನೀವು ಚೇಂಜ್ ಮಾಡ್ಕೋಬೋದು. ಇದೇ ಹಾಕ್ಬೇಕಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟನೋ ಆ ಬೀಡನ್ನು ನೀವು ಹಾಕ್ಕೊಳ್ಳಿ. ಸ್ವಲ್ಪ ಬಿಗ್ ಸೈಜ್ ಇದ್ದರೆ ಸಾಕು, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಕೆಲವೊಬ್ಬರು ಹೆಚ್ಚು ಕಡಿಮೆ ಕೂಡ ಮಾಡ್ಕೋತಾರೆ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಡಿಸೈನ್ಗೆ ನಾನು ಎರಡು ತರಹದ ಕುಚ್ಚುಗಳನ್ನು ತಗೊಂಡಿದ್ದೀನಿ. ಒಂದೇ ಕುಚ್ಚಲ್ಲಿ ಎರಡು ಕಲರ್ ಬರುತ್ತೆ ಕುಚ್ಚು. 227 ಇದೆ ಕುಚ್ಚು. ಈ ಥರ ಮುಂದ್ಗಡೆ ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ ಗಮ್ಮಿಂದ ಕುಚ್ಚಿಗೆ. ಇದನ್ನು ನಾನು ಸ್ಟ್ರೈಟ್ನರ್ನಿಂದ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಬರಲಿ ಕುಚ್ಚು ಅಂತ. ಈ ಥರ ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಒಂದು ಹೋಲ್ ಹಾಕ್ಕೋತೀನಿ. ಹಾಗೆ ಜರಿ ಥ್ರೆಡ್ ತೊಗೊಂಡಿದ್ದೀನಿ, ಇದಕ್ಕೂ ಕೂಡ 4 ಎಳೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದು ಕಟರ್ ಯೂಸ್ ಮಾಡಿದರೆ ಬೆಟರ್ ಫ್ರೆಂಡ್ಸ್, ನೀವು ಕಟ್ ಮಾಡಲಿಕ್ಕೆ ನಾರ್ಮಲ್ ಸೀಸರಿಂದ ಕರೆಕ್ಟಾಗಿ ಬರೋದಿಲ್ಲ. ಈ ಥರ ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೋತೀನಿ. ಹೋಲ್ ಮಾಡಿಕೊಂಡು ಈ ಕುಚ್ಚನ್ನು ನಾನು ಈ ಥರ ಕೆಳಗಡೆಯಿಂದ ಮೇಲೆ ತರ್ತೀನಿ. ಓಕೆ, ಈ ಥರ ತಂದು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಇದು ಫಸ್ಟ್ ಒನ್ ಹಾಕ್ತೀವಲ್ಲ, ಇದು ಸ್ವಲ್ಪ ಉದ್ದನೇ ಇರಬೇಕು, ಅಂದರೆ 1 ಇಂಚಷ್ಟಿದ್ದರೆ ಸಾಕು. ಇದನ್ನು ಹಾಕಿ ಇದಕ್ಕೆ ನಾರ್ಮಲಾಗಿ ಕುಚ್ಚು ಕಟ್ತೀವಲ್ಲ ಆ ಥರ ಕಟ್ಕೊಂಡ್ಬಿಡಿ. ಇದು ಸ್ಕಿಪ್ ಆಗಿದೆ ವಿಡಿಯೋ ಕುಚ್ಚು ಕಟ್ಟೋದಷ್ಟೇ. ಈ ಥರ ನಾರ್ಮಲಾಗಿ ಕುಚ್ಚು ಕಟ್ತೀವಲ್ಲ ಆ ಥರ ಕುಚ್ಚು ಕಟ್ಟಿ ಕಟ್ ಮಾಡ್ಕೊಂಡು ಬಿಡೋಣ. 1 ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಕುಚ್ಚು ಮೇಲ್ಗಡೆನೆ ನಾನು ಇನ್ನೊಂದು ಹೋಲ್ನ ಹಾಕ್ತಿದ್ದೀನಿ. ಈ ಥರ ಹೋಲ್ ಹಾಕಿ ಅದ್ರ ಒಳಗಡೆ ಈ ಪಿಂಕ್ ಕಲರ್ ಥ್ರೆಡ್ಡನ್ನು ಈ ಥರ ಮೇಲೆ ತರ್ತೀನಿ ನೋಡಿ. ಈ ಥರ ತಂದು ಇದನ್ನು ಇದ್ರ ಮೇಲ್ಗಡೆ ಬರೋ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇವಾಗ ಜರಿ ಥ್ರೆಡ್ಡಿಂದ ಮತ್ತೆ ಕುಚ್ಚು ಕಟ್ತೀವಲ್ಲ ಆ ಥರ ಕಟ್ಕೋಬೇಕು. ಮೊದಲು ಬ್ಯಾಕ್ ಸೈಡಿಂದ ಚುಚ್ಕೊಳ್ಳಿ ಜರಿ ಥ್ರೆಡ್ಡನ್ನು. ನೀಡಲ್ನ ಈ ಥರ ಚುಚ್ಕೊಂಡು ಜರಿ ಥ್ರೆಡ್ನ ಮೇಲ್ ತರಬೇಕು. ಸ್ವಲ್ಪ ಜರಿ ಥ್ರೆಡ್ಡು ಬ್ಯಾಕ್ ಸೈಡಲ್ಲಿ ಬಿಟ್ಕೊಳ್ಳಿ. ನಿಮಗೆ ಮೇಲ್ಗಡೆ ಬರುತ್ತಂದರೆ ಇದಕ್ಕೆ ಒಂದು ಗಂಟು ಹಾಕಿಟ್ರೆ ಸಾಕು. ಬೇಕಂದರೆ ಒಂದು ಗಂಟನ್ನು ಕೂಡ ಹಾಕ್ಕೋಬೋದು. ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅಂದರೆ ಪರವಾಗಿಲ್ಲ. ಈ ಥರ ಸುತ್ಕೊಳ್ಳಿ ಜರಿ ಥ್ರೆಡ್ಡು. ಈ ಥರ ಸುತ್ತಕೊಂಡು ಈಗ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಇದ್ರ ಒಳಗಡೆಯಿಂದ ತೆಗೆದು ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈಗ ಬ್ಯಾಕ್ ಸೈಡಲ್ಲಿ ಒಂದು ಸಲ ಈ ಥರ ತಗೋತೀನಿ ನೀಡಲ್ನ, ಮೇಲಿಂದ ಕೆಳಗಡೆ ತರಬೇಕು. ಈಗ ನೀಡಲ್ಲು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಕುಚ್ಚಲ್ಲಿ ಡಬಲ್ ಕಲರ್ ಮಾಡ್ಕೋಬೋದು. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಬಿಡೋಣ. ಮೇಲ್ಗಡೆದಿದೆಯಲ್ಲ, ಈ ಕೆಳಗಡೆ ಕುಚ್ಚಿಂದು ಆಫ್ ಕಟ್ ಮಾಡ್ಕೋಬೇಕು, ಅರ್ಧ ಕಟ್ ಮಾಡ್ಕೋಬೇಕು ಇದನ್ನು ಈ ಥರ. ಓಕೆ ನೋಡಿ, ಈ ಥರ ಕಟ್ ಮಾಡಿಕೊಂಡೆ. ಇದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಿ. ಈ ಥರ ಕಾಣಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ಮಾಡಿ ತೋರಿಸ್ತೀನಿ. ಒಂದು ಬೊಟ್ಟಷ್ಟು ನೀವು ಡಿಸ್ಟೆನ್ಸ್ ಮಾಡಿಕೊಂಡು ಪಕ್ಕದಲ್ಲೇ ನೀಡಲ್ನ ಚುಚ್ಕೊಳ್ಳಿ. ನಿಮಗೆ ಇನ್ನೂ ಹತ್ರ ಬೇಕಂದರೆ ಹತ್ರ ಕೂಡ ಮಾಡ್ಕೋಬೋದು. ಈ ಥರ ನೋಡಿ, 1 ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಈ ಕುಚ್ಚನ್ನು ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ ಇದು ಎಷ್ಟು ಉದ್ದ ಇದೆ ಕುಚ್ಚು ಅಂತ. ನೋಡಿ, ಕರೆಕ್ಟಾಗಿ 1 ಇಂಚಿದೆ. ಇದನ್ನು ಕೂಡ 1 ಇಂಚಷ್ಟು ಕಟ್ ಮಾಡ್ಕೋತೀನಿ. ಮೊದಲು ಇದನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ಈ ಕುಚ್ಚಿನ ಮೇಲ್ಗಡೆ ಒಂದು ಹೋಲ್ ಹಾಕಿ. ಇವಾಗ ಇಲ್ಲಿ ಹೋಲನ್ನು ಮಾಡಬೇಕು. ಈಗ ಮತ್ತೆ ಈ ಪಿಂಕ್ ಕಲರ್ ಥ್ರೆಡನ್ನು ಕೆಳಗಡೆಯಿಂದ ಈ ಥರ ಹೊರಗಡೆ ತೆಗಿತೀನಿ. ಈ ಥರ ತಗೊಂಡು ಬನ್ನಿ ಹೊರಗಡೆ. ಸ್ವಲ್ಪ ಈ ಥರ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಬ್ಯಾಲೆನ್ಸ್ ಮಾಡ್ಕೊಂಡ್ಮೇಲೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ನಾರ್ಮಲಾಗಿ ಕಟ್ಕೋತೀವಲ್ಲ ಯಾವಾಗಲೂ, ನೀವು ಯಾವ ಥರ ಕಟ್ಕೊತೀರ ಆ ಥರ ಕಟ್ಕೊಂಡ್ರು ಓಕೆ. ಇದೇ ಥರ ಹಾಕಬೇಕಂತೇನಿಲ್ಲ. ಈ ಥರ ಮಾಡಿಕೊಂಡು ಇಲ್ಲೂ ಕೂಡ ಒಂದು ಈ ಥರ ಲಾಕನ್ನು ಮಾಡ್ಕೋಬೋದು. ಹೂ ಕಟ್ತೀವಲ್ಲ ಆ ಥರ ಕೂಡ ಲಾಕ್ ಮಾಡ್ಕೋಬೋದು. ಅಥವಾ ಈ ಥರ ಮೊದಲೇ ಈ ಥರ ಒಂದು 3-4 ಸಾರಿ ಸುತ್ತಕೊಂಡು ಲಾಸ್ಟಲ್ಲಿ ಕೂಡ ನಾವು ಲಾಕ್ ಮಾಡ್ಕೋಬೋದು. ಈ ಥರ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಈಗ ನೀಡಲ್ನ ಮೇಲ್ಗಡೆಯಿಂದ ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ. ಇವಾಗ ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಈ ಕುಚ್ಚನ್ನು ಇಲ್ಲಿ ಫಸ್ಟ್ ಒನ್ ಕಟ್ ಮಾಡ್ಕೊಂಡಿದ್ದೀನಲ್ಲ ಮೇಲ್ಗಡೆ, ಅದರಷ್ಟೇ ನಾನು ಕಟ್ ಮಾಡ್ಕೋತೀನಿ. ಒಂದು ಅರ್ಧ ಚೆನ್ನಾಗಿ ಕಾಣಿಸುತ್ತೆ ತುಂಬಾ. ಈ ಕುಚ್ಚು ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇದು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಪೂರ್ತಿ ಸೀರೆಗೆ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ, ಅದನ್ನು ನಾವು ಕಂಪ್ಲೀಟ್ ಆದಮೇಲೆ ನೀಟಾಗಿ ಕಟ್ ಮಾಡ್ಕೊಂಡು ಬಿಡಬೇಕು.
ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು 300 ಚಾರ್ಜ್ ಮಾಡ್ಕೋಬೋದು. ಅದು ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಡಬಲ್ ಕಲರ್ನಲ್ಲಿ ಕುಚ್ಚು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡ್ಬೋದು. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಥರ್ಡ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ನೋಡಿ, ಇದಕ್ಕೆ ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಒಂದು ಹೋಲ್ ಮಾಡ್ಕೋತೀನಿ. ಇದು ತುಂಬಾ ಡಿಫ್ರೆಂಟ್ ಆಗಿದೆ, ಸ್ಕಿಪ್ ಮಾಡದೆ ನೋಡಿ. ಹೋಲ್ ಮಾಡಿಕೊಂಡು ಈ ಥರ ಒಂದು 120 ಎಳೆ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮುಂದ್ಗಡೆ ಚೂಪ್ ಮಾಡ್ಕೊಂಡಿದ್ದೀನಿ ಗಮ್ ಹಚ್ಚಿ. ಗಮ್ ಹಚ್ಚಿದ ಮೇಲೆ ಅದು ಪೂರ್ತಿಯಾಗಿ ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಒಂದು 2 ಇಂಚಷ್ಟು ಉದ್ದ ಬಿಟ್ಕೊಳ್ಳಿ ಕುಚ್ಚು. ಇದಕ್ಕೆ ಜಾಸ್ತಿ ಉದ್ದ ಬೇಕಾಗುತ್ತೆ, 2 ಇಂಚಷ್ಟು ಉದ್ದ ಬಿಟ್ಕೊಳ್ಳಿ. ನಾರ್ಮಲ್ಲಾಗಿ ಕುಚ್ಚು ಹಾಕ್ತೀವಲ್ಲ, ಕಟ್ತೀವಲ್ಲ, ಆ ಥರ ಕಟ್ಕೊಂಡ್ಬಿಡಿ ಜರಿ ಥ್ರೆಡ್ಡಿಂದ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಪೂರ್ತಿ ಸೀರೆಗೆ ನೀವು ಮಾಡಿ ನೋಡಿ, ಡಬಲ್ ಕಲರ್ನಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ನಾನು ಸ್ಟ್ರೈಟ್ನರ್ನಿಂದ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ, ಕುಚ್ಚು ನೀಟಾಗಿ ಬರುತ್ತೆ. ಇವಾಗ ಕುಚ್ಚನ್ನು ಕಟ್ಕೊಂಡೆ. ಈ ಜರಿ ಥ್ರೆಡ್ಡನ್ನು ನಾವು ಇವಾಗ ಕಟ್ ಮಾಡ್ಕೋಬಾರ್ದು, ಹಾಗೆ ಬಿಡಬೇಕು. ಈ ಮೇಲ್ಭಾಗ ಇದೆಯಲ್ಲ, ಇದನ್ನು ಈ ಥರ ಮಾಡ್ಕೊಳ್ಳಿ. ಈ ಥರ ತೆಗೆದು ಅದರ ಒಳಗಡೆ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ಹಾಕಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲು ಈ ಬ್ಯಾಕ್ ಸೈಡಲ್ಲಿ ನೀಡಲ್ ಇದೆಯಲ್ಲ, ಈ ರಿಂಗ್ ಬೀಡ್ ಒಳಗಡೆಯಿಂದ ಈ ಥರ ತಂದು ಈ ಕುಚ್ಚನ್ನು ಮಿಡಲ್ನಲ್ಲಿ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಮಾಡಿ ಹೊರಗಡೆ ತೆಗೀರಿ. ಮತ್ತು ಥ್ರೆಡ್ಡನ್ನು ಜರಿ ಥ್ರೆಡ್ ಕೆಳಗಡೆ ಬಂತು. ಇವಾಗ ಇನ್ನೂ ಎಕ್ಸ್ಟ್ರಾ ಥ್ರೆಡ್ ಬಂದಿಲ್ಲಲ್ಲ, ಅದನ್ನು ಕೂಡ ನಾನು ಒಳಗಡೆ ಮಾಡ್ಕೋತೀನಿ. ಈ ಥರ ಜರಿ ಥ್ರೆಡ್ಡಿಂದ ಕುಚ್ಚು ಕಟ್ತೀವಲ್ಲ, ಅದೇ ಥರ ಇಲ್ಲೂ ಕೂಡ ನಾವು ಕಟ್ಕೋಬೇಕಾಗತ್ತೆ. ಇದನ್ನು ನೋಡಿ ಈಗ ಒಳಗೆ ಮಾಡಿಕೊಂಡೆ, ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದನ್ನು ಕೂಡ ಈ ಥರ ಒಳಗಡೆ ಹಾಕಿಬಿಡಿ. ಒಂದು ಸುತ್ತು ಹಾಕುವವರೆಗೂ ನಿಮಗೆ ಥ್ರೆಡ್ ಆ ಕಡೆ ಈ ಕಡೆ ಆಗುತ್ತೆ, ಅದಾದಮೇಲೆ ನೀಟಾಗಿ ಬರುತ್ತೆ. ನೋಡಿ ಈ ಥರ ಬಂತು. ಇವಾಗ ಇದನ್ನು ಲಾಕ್ ಮಾಡ್ಕೋಬೇಕು, ಅವಾಗ ಮಾತ್ರ ಅದು ಟೈಟಾಗಿ ಕೂರುತ್ತೆ. ಲಾಕ್ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ ನೋಡಿ. ಈ ಕುಚ್ಚು ಹಾಕಲಿಕ್ಕೆ ಸ್ವಲ್ಪ ಕುಚ್ಚನ್ನು ನೀವು ಉದ್ದ ಬಿಟ್ಕೋಬೇಕಾಗತ್ತೆ. ನೋಡಿ, ಒಂದು 3ರಿಂದ 4 ಸರಿ ಈ ಥರ ಸುತ್ಕೊಂಡ್ಮೇಲೆ ಇವಾಗ ನಾನು ಲಾಕ್ ಮಾಡ್ಕೋತೀನಿ. ಈ ಥರ ನೀಡಲ್ನ ಈ ಥರ ಇಟ್ಕೊಂಡು ಜರಿ ಥ್ರೆಡ್ನ ಸ್ವಲ್ಪ ಕೆಳಗಡೆನೇ ಬಿಟ್ಕೋಬೇಕಾಗತ್ತೆ. ಈ ನೀಡಲ್ನ ಅದರ ಒಳಗಡೆಯಿಂದ ಈ ಥರ ತೆಗೆದು ಲಾಕ್ ಮಾಡ್ಕೊಳ್ಳಿ, ಟೈಟಾಗಿ ಬರುತ್ತೆ ನೋಡಿ ಈ ಥರ. ಇವಾಗ ಮತ್ತೆ ಈ ಕೆಳಗಡೆ ರಿಂಗ್ ಬೀಡ್ ಕೆಳಗಡೆ ಇದೆಯಲ್ಲ, ಅದನ್ನು ಕೂಡ ಇದೇ ಜರಿ ಥ್ರೆಡ್ಡಿಂದ ಬ್ಯಾಕ್ ಸೈಡಿಂದ ಚುಚ್ಕೊಂಡು ಮೇಲೆ ತೊಗೊಂಡು ಬನ್ನಿ. ಈ ಥರ ಹೂ ಕಟ್ತೀವಲ್ಲ ಆ ಥರ ನಾನು ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು 3ರಿಂದ 4 ಸರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಇಲ್ಲಿ ನಾನು ಜರಿ ಥ್ರೆಡ್ 2 ಎಳೆ ತೊಗೊಂಡಿದ್ದೀನಿ, ಯಾಕಂದರೆ 3 ಸಲ ಬರುತ್ತಲ್ಲ, ಹಾಗಾಗಿ ಜಾಸ್ತಿ ದಪ್ಪ ಆದರೆ ಅದು ನೀಟಾಗಿ ಬರಲ್ಲ ಅಂತ 2 ಎಳೆ ಜರಿ ಥ್ರೆಡ್ ತೊಗೊಂಡಿದ್ದೀನಿ ಇದಕ್ಕೆ.
ಮೊದಲು ಎರಡು ತೋರಿಸಿದ್ದು 4 ಎಳೆ ತಗೊಂಡಿದ್ದೆ. ಇವಾಗ ನೋಡಿ ಜರಿ ಥ್ರೆಡ್ನ ಕಟ್ ಮಾಡಿಕೊಂಡು ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋತೀನಿ. ಇವಾಗ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಪಕ್ಕದಲ್ಲೇ ನಾನು ಇವಾಗ ನೋಡಿ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಬಿಟ್ಕೋತೀನಿ. ಇನ್ನೊಂದು ಮಾಡಿ ತೋರಿಸ್ತೀನಿ ನಿಮಗೆ. ಕುಚ್ಚನ್ನು ಸೀರೆ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಬಿಟ್ಕೊಂಡು ಈ ಥರ ನೀಡಲ್ನಿಂದ ಹೋಲ್ ಮಾಡ್ಕೋತೀನಿ. ಮತ್ತು ಈ ಕುಚ್ಚನ್ನು ಈ ಥರ ಮೇಲ್ ತರಬೇಕು. ತಂದು ಇವಾಗ ನಾರ್ಮಲಾಗಿ ಕುಚ್ಚು ಕಟ್ತೀವಲ್ಲ ಆ ಥರ ಕಟ್ಕೊಂಡು ಬಿಡ್ತೀನಿ. ಸೇಮ್ ಫಸ್ಟ್ ಒಂದು ತೊಗೊಂಡಿದ್ನಲ್ಲ ಅಷ್ಟೇ ಉದ್ದ ತೊಗೋಬೇಕು. ಇದನ್ನು ಕೂಡ ನಾರ್ಮಲಾಗಿ ಕುಚ್ಚು ಕಟ್ತೀವಲ್ಲ ಆ ಥರ ಕಟ್ಕೊಂಡು ಬಿಡ್ತೀನಿ. ಓಕೆ ನೋಡಿ ಕುಚ್ಚನ್ನು ಕಟ್ಟಿದ್ದೀನಿ. ಇವಾಗ ಈ ಮೇಲ್ಭಾಗ ಇದೆಯಲ್ಲ ಅದನ್ನು ತೆಗಿಬೇಕಾಗತ್ತೆ. ಈ ಥರ ತೆಗೆದು ಇದ್ರ ಒಳಗಡೆ ರಿಂಗ್ ಬೀಡನ್ನು ಹಾಕಬೇಕು. ರಿಂಗ್ ಬೀಡನ್ನು ಹಾಕಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಈ ಥರ. ಇದ್ರ ಒಳಗಡೆಯಿಂದ ಇವಾಗ ನೀಡಲ್ನ ತೆಗಿಬೇಕು ಹೊರಗಡೆ. ಈ ಥರ ನೀಡಲ್ನ ಹಾಕಿ ಈ ಕಡೆನೂ ಕೂಡ ಸೇಮ್ ಇಲ್ಲಿ ಮೇಲ್ಗಡೆಯಿಂದ ಹಾಕಿ ಕೆಳಗಡೆ ತೆಗೆದು ಒಂದು ಸುತ್ತನ್ನು ಹಾಕಿದಾಗ ಅದು ನೀಟಾಗಿ ಬರುತ್ತೆ. ಈ ಥರ ಒಂದು 3ರಿಂದ 4 ಸರಿ ಮಾಡ್ಕೊಂಡ್ಮೇಲೆ ಲಾಕ್ ಮಾಡ್ಕೋಬೇಕು ಅದನ್ನು. ಓಕೆ, ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಥ್ರೆಡ್ ಕಲರ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಈ ಥರ ಕುಚ್ಚನ್ನು ಕಟ್ಟಿ ಲಾಕ್ ಮಾಡ್ಕೋತಿದ್ದೀನಿ ನೋಡಿ. ಇವಾಗ ಇದರ ಒಳಗಡೆಯಿಂದ ಈ ಥರ ನೀಡಲ್ನ ಹಾಕಿ ಇದನ್ನು ಎಳ್ಕೊಂಡಾಗ ಲಾಕ್ ಬೀಳುತ್ತೆ ಅಲ್ಲಿ. ಇವಾಗ ಡೈರೆಕ್ಟಾಗಿ ಮತ್ತೆ ಕೆಳಗಡೆ ಇದೆಯಲ್ಲ ಅಲ್ಲಿ ಕುಚ್ಚನ್ನು ಕಟ್ಕೋಬೇಕು. ಇನ್ನೊಂದು ಸಲ ಲಾಕ್ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಿ 3 ಸಾರಿ ಮಾತ್ರ ಸುತ್ತಕೊಂಡಿದ್ದೆ ನಾನು, ಹಾಗಾಗಿ ಒಂದೆರಡು ಸಾರಿ ಲಾಕ್ ಮಾಡಿಕೊಂಡೆ. ಇವಾಗ ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಮೇಲೆ ತರಬೇಕು. ತಂದು ಈ ಥರ ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿ ಲಾಕ್ ಮಾಡ್ಕೋತೀನಿ. ಈ ಥರ ನೀಡಲ್ನ ಹಾಕಿ ಜರಿ ಥ್ರೆಡ್ನ ಎಳ್ಕೊಂಡಾಗ ಲಾಕ್ ಬೀಳುತ್ತೆ. ಒಂದು 3ರಿಂದ 4 ಸರಿ ಜರಿ ಥ್ರೆಡ್ನ ಸುತ್ಕೊಂಡ್ಬಿಡಿ. ಸುತ್ತಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಕೆಳಗಡೆ ತಂದು ಕಟ್ ಮಾಡ್ಕೋಬೇಕು. ಸ್ವಲ್ಪ ಬಿಟ್ಟು ಕಟ್ ಮಾಡಿ. ಫಸ್ಟ್ ಒನ್ ನಾನೀಗ ಎಷ್ಟು ಕಟ್ ಮಾಡ್ಕೊಂಡಿದ್ನೋ ಇದನ್ನು ಕೂಡ ಅದೇ ಸಮವಾಗಿ ಕಟ್ ಮಾಡ್ಕೋತೀನಿ. ಸೇಮ್ ಫಸ್ಟ್ ಒನ್ ಇದೆಯಲ್ಲ ಅದೇ ಲೆಂತಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಕುಚ್ಚುಗಳು. ಇದಕ್ಕೆ ಒಂದು 350 ಅರೌಂಡ್ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಗ್ರ್ಯಾಂಡ್ ಬರೋದ್ರಿಂದ ಪ್ರೈಸನ್ನು ನೀವು ಜಾಸ್ತಿ ಮಾಡ್ಕೋಬೋದು. ಇದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ಕೂಡ ಮಾಡ್ಕೊಳ್ಳೋರು ಇರ್ತಾರೆ.
ಇವತ್ತಿನ ಈ ಮೂರು ಡಿಸೈನ್ಗಳು ಫ್ರೆಂಡ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಮೂರು ಡಿಸೈನ್ಗಳು ತುಂಬಾ ಸಿಂಪಲ್ ಆಗಿದೆ, ಹಾಗೆ ನೋಡಲಿಕ್ಕೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಕೋದಕ್ಕೆ ಮಾತ್ರ ಸಿಂಪಲ್ಲಾಗಿ ನೀವು ಹಾಕ್ಕೋಬೋದು. ಕ್ರೋಶ ಬರಲ್ಲ ಅಂದರೆ ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ ನೀವು ಮನೆಯಲ್ಲೇ ಕುಳಿತು ಅರ್ನಿಂಗ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಜಾಸ್ತಿ ಖರ್ಚು ಕೂಡ ಮಾಡಬೇಕಾಗಿಲ್ಲ ಈ ಥರ ಕುಚ್ಚು ಹಾಕೋದಕ್ಕೆ. ಕೇವಲ ಒಂದು 30 ರುಪೀಸಲ್ಲಿ ನೀವು ಕುಚ್ಚುಗಳನ್ನು ಕಟ್ಕೋಬೋದು. ಹಾಗೆ 350ವರೆಗೆ ನೀವು ಚಾರ್ಜ್ ಕೂಡ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.